ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೇರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 2:20. ಒಳ್ಳೆ ರೀತಿಯಲ್ಲಿ ಮಳೆ ಬರುವ ಲಕ್ಷಣ ಉಂಟು. ಅದೇ ರೀತಿ ನಾವು ನಿನ್ನೆ ನಾಯಿಯ ಟಿಕ್ಸ್, ಅದರ ನೊಣ ಉಂಟಲ್ಲ, ಅದನ್ನೆಲ್ಲ ತೆಗೆದು ಕ್ಲಿಯರ್ ಮಾಡಿ ನಾಯಿಯನ್ನು ಸ್ನಾನ ಮಾಡಿಸಿ ಎಲ್ಲ ಹೋಗಿದೆ, ಟಿಕ್ಸ್ ಎಲ್ಲ ಹೋಗಿದೆ. ಟಿಕ್ಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ, ಅದೆಲ್ಲ ಕ್ಲಿಯರ್ ಆಗಿದೆ. ಸ್ವಲ್ಪ ಸ್ವಲ್ಪ ಉಂಟು, ಅದು ಇನ್ನು 2 ದಿವಸ ಕಳೆದು ಹೋಗ್ಬೋದು ಆ ಟಿಕ್ಸ್ ಎಲ್ಲ. ಅದೇ ರೀತಿ ನಾವು ಇವತ್ತು ನಮ್ಮೂರಿಂದ ಸ್ವಲ್ಪ ದೂರದಲ್ಲಿ ಒಂದು ಪ್ಲೇಸ್ ಉಂಟು. ಆ ಪ್ಲೇಸಿನ ಹೆಸರು bela ಅಂತಾರೆ. ಅದರ ಬಗ್ಗೆ ಇವತ್ತು ಮಾತಾಡುವ. ಸ್ವಲ್ಪ ದೂರದಲ್ಲಿರುವುದು, ಅದು ಎಲ್ಲಿರುವುದು ಮಾತ್ರ ಹೇಳ್ತೇನೆ, ಬನ್ನಿ. ಈಗ ಒಳ್ಳೆ ರೀತಿಯಲ್ಲಿ ಮಳೆ ಬರುವ ಚಾನ್ಸ್ ಉಂಟು. ಆ ರೀತಿ ಮೋಡ ಉಂಟು, ಕ್ಲಿಯರ್ ಆಗಿ ಮೋಡ ಉಂಟು. ಒಂದ ಮಳೆ ಬರ್ಬೋದು. ಈಗ ಬೆಳಿಗ್ಗೆ ಸ್ವಲ್ಪ ಸ್ವಲ್ಪ ಮಳೆ ಬಂತು. ಅದೇ ರೀತಿ ನಮ್ಮೂರಿಂದ ಸ್ವಲ್ಪ ಕಿಲೋಮೀಟರ್ ದೂರ ಹೋದ್ರೆ ಒಂದು ಪ್ಲೇಸ್ ಉಂಟು, bela ಎಂಬ ಪ್ಲೇಸ್. ಆ bela ಎಂಬ ಪ್ಲೇಸ್ ಎಲ್ಲಿರುವುದು ಹೇಳ್ತೇನೆ ಫ್ರೆಂಡ್ಸ್. ಊಟ ಎಲ್ಲ ಮಾಡಿ ಆಯ್ತು. ಊಟಕ್ಕೆ ಪದಾರ್ಥ ಅಂತ ಹೇಳ್ಬೇಕಾದ್ರೆ ನಿನ್ನೆ ಸ್ವಲ್ಪ ಮೊಟ್ಟೆ ಪದಾರ್ಥ ಇತ್ತು. ಅದೇ ರೀತಿ bela ಎಂಬ ಊರು ಎಲ್ಲಿರುವುದು? ನಮ್ಮೂರಿಂದ ಸ್ವಲ್ಪ ದೂರದಲ್ಲಿ ಇರುವುದು bela. Bela ಕರೆಕ್ಟ್ ಲೊಕೇಶನ್ ಅಲ್ಲಿ ಭಾರತದ ಕೇರಳ ರಾಜ್ಯದ kasaragod ಜಿಲ್ಲೆಯಲ್ಲಿ kasaragod ತಾಲೂಕಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ. ಒಂದು ಸಣ್ಣ ಗ್ರಾಮ ಆಗಿದೆ. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? 12 ಮೀಟರ್ ಎತ್ತರದಲ್ಲಿರುವ ಒಂದು ಪ್ಲೇಸ್ ಆಗಿದೆ ಈ ಒಂದು bela. ಕಾಸರಗೋಡಿನಿಂದ ಕೇವಲ 13 ಕಿಲೋಮೀಟರ್ ದೂರದಲ್ಲಿರುವುದು bela. bela ಅವರು ಎಷ್ಟು ಜನ ಇದ್ರೆ ಅಂತ ಆಯ್ ಅಂತ ಹೇಳಿ. bela ಟೋಟಲ್ ಏರಿಯಾ ಎಷ್ಟುಂಟು? 22.79 ಕಿಲೋಮೀಟರ್ ಸ್ಕ್ವೇರ್ ಅಲ್ಲಿ ಇರುವುದು. ಇಲ್ಲಿ ಯಾವೆಲ್ಲ ಲ್ಯಾಂಗ್ವೇಜ್ ಮಾತಾಡ್ತಾರೆ? ಮೈನಾಗಿ ತುಳು ಮಾತಾಡ್ತಾರೆ, ಮಲಯಾಳ, kannada, ಕೊಂಕಣಿ, ಕೆಲವು ರೀತಿಯ ಲ್ಯಾಂಗ್ವೇಜ್ ಮಾತಾಡೋದು ಈ ಒಂದು ಪ್ಲೇಸ್ ಆಗಿದೆ bela. badiyadkaಯಿಂದ ಕೇವಲ 5 ಕಿಲೋಮೀಟರ್ ದೂರದಲ್ಲಿರುವುದು, ಕುಂಬಳೆಯಿಂದ ಕೇವಲ 13 ಕಿಲೋಮೀಟರ್ ದೂರದಲ್ಲಿರುವುದು, ಕಾಸರಗೋಡಿನಿಂದ ಕೇವಲ 13 ಕಿಲೋಮೀಟರ್ ದೂರದಲ್ಲಿರುವುದು bela. ಒಳ್ಳೆ ರೀತಿಯಲ್ಲಿ ಮಳೆ ಬರೋ ಲಕ್ಷಣ ಉಂಟು. ಆ ರೀತಿ ಮೋಡ ಉಂಟು. ನೀವು ನೋಡಿ, ಕಪ್ಪಾಗಿದೆ, ಕ್ಲಿಯರ್ ಕಪ್ಪಾಗಿದೆ, ಹೊಗೆ ತರ ಆಗಿದೆ ಆ ಸೈಡ್ ನೋಡಿ. ಅದೇ ರೀತಿ ಹೇಳ್ಬೇಕಾದ್ರೆ ಈ bela ನಮ್ಮೂರಿಂದ ಸ್ವಲ್ಪ ದೂರದಲ್ಲಿ ಇರುವುದು bela. ಬೇಲದಲ್ಲಿ ಟೆಂಪಲ್ ಉಂಟು, ಮತ್ತೆ ಮಸೀದಿ ಉಂಟು ಅಂತ ಕಾಣ್ತದೆ. ಅದೇ ರೀತಿ ಚರ್ಚ್ ಉಂಟು. ಬೇಲದಲ್ಲಿ ಒಂದು ಫೇಮಸ್ ಆಗಿರೋ ಚರ್ಚ್ ಉಂಟು ಅಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ಬೇಲದಲ್ಲಿ 2011ರ ಪ್ರಕಾರ ಎಷ್ಟು ಜನಸಂಖ್ಯೆ ಅಂತ ಹೇಳ್ಬೇಕಾದ್ರೆ 11,144 ಜನಸಂಖ್ಯೆ. ಬೇಲಕ್ಕೆ ಹತ್ತಿರದ ಸಿಟಿಗಳು ಯಾವುದು? ಮೈನಾಗಿ kasaragod, badiyadka, Kumbla, Mangaluru, Puttur. ಇದೊಂದು ದಕ್ಷಿಣ ಕನ್ನಡ ಮತ್ತು ಕೇರಳದ ಮಧ್ಯದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ bela. ಗಡಿನಾಡು ಅಂತ ಹೇಳ್ಬಹುದು. ಅದೇ ರೀತಿ ಇದು ಯಾವ ಮರ ಅಂತ ಎಲ್ಲರಿಗೆ ಗೊತ್ತಿರ್ಬೋದು, ಆದ್ರೂ ಸಹ ತೋರಿಸ್ತೇನೆ. ಈಚೆ ಬಾ ಮರ. ಇದು ಯಾವ ಮರ ಅಂತ ಹೇಳ್ಬೇಕಾದ್ರೆ ಗಂಧ ಮರ. ಇದೊಂದು ಗಂಧ ಮರ, ನಿಮ್ಗೆ ತೋರಿಸಿದಷ್ಟೇ. ನಮ್ಮೂರಿನಲ್ಲಿ ಕೆಲವು ರೀತಿಯ ಮರ ಉಂಟು, ಅದಕ್ಕೆ ನಿಮಗೆ ತೋರಿಸುದು ಗೊತ್ತಿರಲಿ ಅಂತ. ಇದು ಗಂಧ ಮರ ಫ್ರೆಂಡ್ಸ್, ಕ್ಲಿಯರ್ ಆಗಿ ನೋಡಿ. ಅದೇ ರೀತಿ ಇಲ್ಲಿಗೆ ಬರಬೇಡಿ ಗಂಧ ಮರ ಉಂಟಂತ, ಇದು ನಾನು ತೋರಿಸಿದಷ್ಟೇ. ಇವತ್ತಿನ ಮಿನಿ ವ್ಲಾಗಿನಲ್ಲಿ ನಿಮಗೆ ಬೇಲದ ಬಗ್ಗೆ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದು. ನಮ್ಮೂರಿಂದ ಸ್ವಲ್ಪ ದೂರದಲ್ಲಿ ಇರುವುದು bela. ಬೇಲದವರು ಎಷ್ಟು ಜನ ಇದ್ರೆ ಅಂತ ಆಯ್ ಅಂತ ಹೇಳ್ಬೇಕು, ಆಗ ಸಹ ಹೇಳಿದ್ದೇನೆ. ಬೇಲದ ಬಗ್ಗೆ ಚಿಕ್ಕೊಂದು ಮಿನಿ ವ್ಲಾಗ್. ಅದೇ ರೀತಿ ನಮ್ಮೂರಿನಲ್ಲಿ ಕೆಲವು ರೀತಿಯ ಇದನ್ನು ತೋರಿಸ್ತೇನೆ, ಬನ್ನಿ.
ಬೇಲದ ಬಗ್ಗೆ ಹೇಳಿದೆ. ಅದೇ ರೀತಿ ಈ ಮರದ ಹೆಸರು ಏನು? ಪೊಂಗರೆ ಮರ ಅಂತ ಹೇಳುತ್ತಾರೆ ತುಳುವಿನಲ್ಲಿ. ಕನ್ನಡದಲ್ಲಿ ನನಗೆ ಕರೆಕ್ಟ್ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ಇದರಲ್ಲಿ ಎರಡು ಸೈಜ್ ಬರ್ತದೆ, ಹೆಣ್ಣು ಮರ ಗಂಡು ಮರ ಅಂತ ಉಂಟಂತೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಬನ್ನಿ, ಅದೇ ರೀತಿ ಮತ್ತೊಂದು ತೋರಿಸ್ತೇನೆ. ಬನ್ನಿ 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 ಮಾರಾಯ, ನೀವೆಂತ ಹೀಗೆ ಮಾಡುದು? ಇದರ ಹೆಸರು ಏನಂತ ಹೇಳ್ಬೇಕಾದ್ರೆ, ಹತ್ತಿರ ಬಾ. ಇದನ್ನು ಕಾಡು ಗುಲಾಬಿ ಅಂತ ಹೇಳ್ತಾರೆ. ಇದೊಂದು ಗುಲಾಬಿ. ಇದರಲ್ಲಿ 3 ಸೈಜ್ 4 ಸೈಜ್ ಉಂಟು. ಇದೇ ರೀತಿ ಕೇಸರಿ, ಅದು ಬಿಳಿ ಸಹ ಉಂಟು, ನಾನು ನೋಡಿದ್ದೇನೆ. ಅದೇ ರೀತಿ ಇದು ಕೇಸರಿ ಕಲರ್. ಇದು ಮಳೆ ಬರುವ ಟೈಮಲ್ಲಿ ಫುಲ್ ಆಗ್ತದೆ. ಇದರಲ್ಲಿ ಸ್ವಲ್ಪ ಮುಳ್ಳು ತರ ಇರುವುದು ನೋಡಿ, ಗುಡ್ಡೆ ಗುಲಾಬಿ ಅಂತ ಹೇಳ್ತಾರೆ. ಮತ್ತೊಂದು ತೋರಿಸ್ತೇನೆ ಬನ್ನಿ. ಮತ್ತೊಂದು ನನ್ನ ಚಡ್ಡಿ ಮಾತ್ರ ತೋರಿಸ್ಬೇಕಷ್ಟೇ, ಚಡ್ಡಿ. ಇದರ ಅಡಿಭಾಗದಲ್ಲಿ ಕಾಡುಗೋಳಿ ಇರ್ತದೆ. ಕಾಡುಗೋಳಿ, ಕಾಡುಗೋಳಿ ನಿಮಗೆ ಗೊತ್ತಿರ್ಬೋದು. ಇದರ ಅಡಿಭಾಗದಲ್ಲಿ ಕಾಡುಗೋಳಿ ಎಲ್ಲ ಇರ್ತದೆ. ನಾವು ಒಂದು ದಿವಸ ನೋಡಾಯ್ತಾ, ಇದರ ಅಡಿಭಾಗದಲ್ಲಿ ಇರ್ತದೆ ರಾತ್ರಿ. ಈಗ ಮಳೆ ಬರ್ಬೋದು, ಒಳ್ಳೆ ರೀತಿಯಲ್ಲಿ ಕಪ್ಪು ಮೋಡ ಉಂಟು. ಆ ಮೋಡ ಆಚೆ ಸೈಡಲ್ಲಿ ಇರುದು, ಆದ್ರೆ ಈ ಸೈಡ್ ಇಲ್ಲ. ಆ ಸೈಡ್ ಒಳ್ಳೆ ರೀತಿಯಲ್ಲಿ ಮಳೆ ಬರ್ತಾ ಉಂಟು ನನ್ನ ಅಂದಾಜು. ಮನುಷ್ಯರಾದ್ರೆ ಎಲ್ಲರಿಗೆ ನಾಚಿಕೆ ಎಂಬ ಒಂದು ಇದು ಇರ್ತದೆ. ಅದೇ ರೀತಿ ಅದರ ಹೆಸರಲ್ಲಿ ಒಂದು ನಾಚಿಕೆ ಮುಳ್ಳು ಅಂತ ಎಲ್ಲರಿಗೂ ಗೊತ್ತಿರಬಹುದು. ಅದು ಇಲ್ಲಿ ತುಂಬಾ ಉಂಟು, ಮಳೆ ಬರುವಾಗ ಅದು ಆಗ್ತದೆ. ಬನ್ನಿ ತೋರಿಸ್ತೇನೆ, ಬನ್ನಿ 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 ಬನ್ನಿ. ಇದಕ್ಕೆ ಈಗ ನಾಚಿಕೆ ಆಗ್ತದೆ ನೋಡಿ, ನಾಚಿಕೆ ಕರೆಕ್ಟ್ ನೋಡಿ, ನಾಚಿಕೆ ಮಾಡ್ತೇನೆ. ನಾಚಿಕೆ ಆಯ್ತು ಇದಕ್ಕೆ, ಅಂದ್ರೆ ನಾಚಿಕೆ ನಾಚಿಕೆ ಆಯ್ತು ಫ್ರೆಂಡ್ಸ್ ನೋಡಿ. ಇದೇ ರೀತಿ ಮನುಷ್ಯರಿಗೆ ಸಂಬಂಧಪಟ್ಟ ಎಲ್ಲ ಗುಡ್ಡೆಯಲ್ಲಿ, ಕಾಡಿನಲ್ಲಿ, ಕಡಲಿನಲ್ಲಿ, ಕಡಲಂದ್ರೆ ಸಮುದ್ರದಲ್ಲಿ ಎಲ್ಲ ಇರ್ತದೆ. ಇದಕ್ಕೆ ನಾಚಿಕೆ ಮುಳ್ಳು ಅಂತಾರೆ, ಎಲ್ಲರಿಗೂ ಗೊತ್ತಿರ್ಬೋದು. ಆದ್ರೂ ಸಹ ನಾನು ಹೇಳಿದ್ದಷ್ಟೇ. ಈಗ ಒಳ್ಳೆ ರೀತಿಯಲ್ಲಿ ಮಳೆ ಬರ್ಬೋದು. ಅದೇ ರೀತಿ ಇವತ್ತಿನ ಮಿನಿ ವ್ಲಾಗ್ ಬೇಲದ ಬಗ್ಗೆ ಮತ್ತು ನಮ್ಮೂರಿನ ಬಗ್ಗೆ ಸ್ವಲ್ಪ ಹೇಳಿದಷ್ಟೇ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾನು ಗಾಯ್ಸ್, ಬಾಯ್ ಬಾಯ್.